ಎಮ್ ಆರ್ ಕೆ ಎಂ ಆರ್ ಸಿ ಎಲ್ ಅವರು ಗ್ಲೋಬಲ್ ಸೊ ಯಾರು ಹಾಕೊಂಡಿದ್ದು ಅಮೋಲ್ ಅವರು ಅವರು ನಮಗೊಂದಷ್ಟು ಅಂಗಡಿ ಬೇಕು ಅಂತ ಅಂಗಡಿ ಬೇಕು ಅಂತ ಕೊನೆಗೆ ಹತ್ತು ಕಡೆ ಬೇಕು ಅಂತ ಅದಕ್ಕೆ ನಾನು ಇವರು ನಮ್ಮ ಅರ್ಜಿ ಹಾಕಿಲ್ಲ ಈಗ ನಾವು ಅವ್ರಿಗೆ ನೀವೆಲ್ಲ ಎಚ್ಚರಿಕೆ ವಹಿಸಿದ ಮೇಲೆ ಕೆಮ್ಮ ಹೇಳಿದೀವಿ ಅರ್ಜಿ ಹಾಕಿದ್ವಿ ಎಂಟು ಹತ್ತು ಕಡೆ ಐಡೆಂಟಿಫೈ ಮಾಡಿದ್ವಿ ಎಂಟು ಕಡೆ ಕೆ ಎಮ್ ಎಫ್ಗೆ ಅಂತ ಹೇಳಿದ್ವಿ ಕನ್ನೀರಿಗೆ ಕೊಡಿ ಅಂತ ಹೇಳಿ ಅವ್ರಿಗೆ ಅರ್ಜಿ ಹಾಕಿ ಅವ್ರಿಗೆ ಕೊಡಿ ಅಂತ ಸೊ ಎರಡನ್ನ ಈಗ ಯಾರೇ ಅವರು ಓಪನ್ ಮಾಡಿದ್ದಾರೆ ಓಪನ್ ಮಾಡೋದನ್ನ ನಾವು ಮುಚ್ಚೋದು ಸರಿ ಇಲ್ಲ ಅಂತೇಳಿ ಏಕೆಂದರೆ ನಾವು ಗ್ಲೋಬಲ್ ಟ್ರೆಂಡಲ್ಲಿ ನಾವು ಕರ್ಕೊಂಡು ವಿಷಯದಿಂದ ಯಾರು ಬೇಕಾದ್ರೂ ಮಾಡಿಕೊಡ್ಬೋದು ಸೊ ಎರಡು ಅವ್ರಿರ್ತದೆ ನಾವು ಎಂಟು ಕೆ ಎಮ್ ಎಫ್ಗೆ ನೀವು ನೀವು ಓಪನ್ ಮಾಡಬೇಕು ತಿಳಿಸ್ಕೊಡ್ತೀವಿ ಎರಡನೇದು ಇವತ್ತು ಬೆಂಗಳೂರು ನಗರದಲ್ಲಿ ಒಂದು ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೀನಿ ಬೆಂಗಳೂರು ನಗರಕ್ಕೆ ಅದಕ್ಕೆ ನಾನು ನಮ್ಮ ಪಕ್ಷದ ಸಂಘಟನೆ ವಿಚಾರದಲ್ಲಿ ಅದಕ್ಕೆ ಕಾರ್ಪೊರೇಷನ್ ಎಲೆಕ್ಷನ್ ಜಲ್ದಿ ಮಾಡಬೇಕು ಯಾವತ್ತು ಮಾಡಬೇಕು ಟೈಮ್ ಆಗ್ತಾ ಇದೆ ನಾಲ್ಕು ತಿಂಗಳು ಒಳಗಡೆ ನಾವು ಅದನ್ನೆಲ್ಲ ರಚನೆ ಮಾಡಬೇಕು ಎಷ್ಟು ಆಪ್ರೇಷನ್ ಮಾಡಬೇಕು ಸೊ ನಾನು ಅಪೋಸಿಷನ್ ಲೀಡರ್ ಮಾತಾಡಿದ್ದೀನಿ ಕೆಲವು ಸಲಹೆಗಳನ್ನು ಕೊಟ್ಟಿದ್ದೀನಿ ಅಪೋಸಿಷನ್ ಲೀಡರ್ ವಿಶ್ವಾಸ ಇದೆ ಕೊಡ್ತೀನಿ ಕೇಳ್ತೀನಿ ನಾವು ಅವ್ರ ಅಭಿಪ್ರಾಯ ಕೇಳ್ತಾ ಅದನ್ನು ಮಾಡ್ತೀನಿ ಮೂರನೇ ವಿಚಾರ ಎಲ್ಲೆಲ್ಲಿ ಇಡೀ ಬೆಂಗಳೂರು ಸ್ವಚ್ಛ ಬೆಂಗಳೂರು ಅಂತೇಳಿ ಇಡೀ ಬೆಂಗಳೂರಲ್ಲಿ ಕಸ ತೆಗಿಲಿಕ್ಕೆ ಒಂದು ಎಲ್ಪ್ಲೈನ್ ಘೋಷಣೆ ಮಾಡಿದ್ದೇವೆ ಫೋಟೋ ತೆಗೆದುಬಿಟ್ಟು ಆ ಡ್ರೆಸ್ನ ಘೋಷಣೆ ಮಾಡಿದ್ದೇವೆ ಎಲ್ಲ ಹಾಕೋದು ಕೂಡ ಒಂದು ವಾರದಲ್ಲಿ ಅದನ್ನು ಕ್ಲೀನ್ ಒಂದು ವ್ಯವಸ್ಥೆ ಮಾಡಿ ಒಂದು ಸ್ವಚ್ಛ ಬೆಂಗಳೂರು ಕಾರ್ಯಕ್ರಮ ಅಂತೇಳಿ ಒಂದು ಉಪಯೋಗಿಸ್ಕೊಂಡಿದ್ದೇವೆ ಅದೇ ರೀತಿ ಪಾಟೋಲ್ಸ್ನ ಸಾರ್ವಜನಿಕರಿಗೆ ನಾವು ಪ್ರಯಾರಿಟಿ ಪಾಟೋಲ್ನ ಎಲ್ಲ ಎಮ್ ಎಲ್ ಎಸ್ಗೆ ಈ ಅವರವ್ರ ವಾರ್ಡ್ಗಳಲ್ಲಿ ಸ್ವಲ್ಪ ನೀವು ಪ್ರಯಾರಿಟಿ ಕೊಡಬೇಕು ರಸ್ತೆಗಳಿಗೆ ಮಾಡಲಿಕ್ಕೆ ಅಲ್ಲಿ ಅವರು ಸ್ವಲ್ಪ ಗ್ರ್ಯಾಂಟ್ಗಳನ್ನು ಕೂಡ ಅವ್ರಿಗೆ ನಾವು ಕೊಡ್ತೇವೆ ಇನ್ನು ಒಂದು ದೊಡ್ಡ ಆಂದೋಳನ ಮಾಡ್ತೀವಿ ಖಾತಾ ಆಂದೋಲನ ಎಲ್ಲರೂ ಕೂಡ ಅವರ ಆಸ್ತಿಯ ದಾಖಲೆಗಳನ್ನು ಪಕ್ಕ ಕೊಡುವಂಥದ್ದು ಜುಲೈಯಿಂದ ಈ ತಿಂಗಳು ಕೊನೆಗೆ ಕೃಷ್ಣ ಭೈರೋ ವಿರುದ್ಧ ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡಿದ್ದೀವಿ ಇಪ್ಪತ್ತೈದು ಲಕ್ಷ ಮನೆಗಳಿಗೆ ಇಪ್ಪತ್ತೈದು ಲಕ್ಷ ಮನೆಗಳಲ್ಲಿ ಐದು ಲಕ್ಷದವರು ಕೆಲವರೆಲ್ಲ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಿದ್ದಾರೆ ಇನ್ನು ಲಕ್ಷ ಮಾಡಬೇಕು ಕೃಷ್ಣಾಪೈರ ಕ್ಷೇತ್ರದಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟಾಗಿ ಒಂದು ಇಪ್ಪತ್ತೈದು ಸಾವಿರ ಖಾತೆಗಳ ರೆಡಿ ಆಗಿದ್ದು ಅಲ್ಲಿ ಇಪ್ಪತ್ತೊಂಬತ್ತು ಅನೌನ್ಸ್ ಮಾಡಿ ಒಂದನೇ ತಾರೀಕಿಂತ ಜುಲೈ ಫುಲ್ ಎಲ್ಲರಿಗೂ ಕೂಡ ಅವರ ದಾಖಲೆಗಳನ್ನ ಪೇಪರ್ ಕೊಟ್ಬಿಟ್ಟು ಅವ್ರ ಖಾತೆಗಳನ್ನ ಈ ಖಾತೆ ಮಾಡ್ಕೊಂಡಿದ್ರೆ ಅವ್ರವ್ರ ಮನೆ ಬಾಗಲಿಗೆ ಅವ್ರ ಆಸ್ತಿ ದಾಖಲೆಗಳನ್ನ ತಪ್ಪಿಸೋಂಥ ಕೆಲಸ ಒಂದು ಹೊಸ ಮಂದಿ ಎಲ್ಲರೂ ಕೂಡ ಕೇಳ ಪಾಪ ಅವ್ರಿಗೆ ಗೊತ್ತಿಲ್ಲ ಯಾರು ಹೆಸರು ಇದೆಯೋ ಏನೋ ಎತ್ತೋ ವಿತ್ ಫೋಟೋ ವಿತ್ ಮನೆ ಬಿಲ್ಡಿಂಗು ಅವ್ರ ಏನೇನು ಆಸ್ತಿ ಇದೆ ಅಂತ ಈ ಖಾತನ ಅವ್ರ ಮನೆ ಬಾಗಿಲಿಗೆ ತಪ್ಪಿಸೋಂಥ ಒಂದು ಕಾರ್ಯಕ್ರಮ ರೂಪಿಸಿದ್ರು ಬೆಂಗಳೂರಿಗೆ ಇನ್ನು ಇದೆ ಅದನ್ನು ಮಾತ್ರ ವೈಟ್ ಟಾಪಿಕ್ ಕೆಲಸನೂ ನಡೀತಾ ಇದೆ ನಾನೇ ಹೋಗಿ ಕ್ವಾಲಿಟಿನ ಕೆಲವು ಕಡೆ ಚೆಕ್ ಮಾಡಿದ್ದೇನೆ ಕೆಲವು ಕಡೆ ಇದಾನೋ ಆಗತಿದೆ ಕೆಲವು ಕಡೆ ಅದು ಇದೆ ಆ ಕೆಲಸ ಕೂಡ ನಾವು ಸೈಲೆಂಟ್ ಏನಿಲ್ಲ ಪ್ರೈವರ್ಟಿ ಕೆಲಸ ಮಾಡ್ತಾ ಇದ್ದಾರೆ ಇನ್ನು ಸರ್ ಈಗ ಬೆಂಗಳೂರು ಸಿಟಿ ಲಿಮಿಟ್ ಅಲ್ಲಿ ರೆವೆನ್ಯೂ ಖಾತೆಗಳಿಗೆ ರೆವೆನ್ಯೂ ಸೈಟ್ಗಳ ಕಾತೆಕ್ಕೆ ಸಮನಪಟದ ತರ್ಚೆ ಸರ್ ಬಿ ಖಾತೆ ಕೊಡುವಂತದ್ರ ಬಗ್ಗೆ ಇದು ನಾವು ಕ್ಯಾಬಿನೆಟ್ ಡಿಸಿಷನ್ ತಗೊಂಡಿದೀವಿ ಅದು ಹಾಗೆ ಬಿ ಖಾತೆ ವಿಚಾರದಲ್ಲೂ ಇದೆ ಸ್ವಲ್ಪ ಲೀಗಲ್ ಆಸ್ಪೆಕ್ಟ್ ನೋಡ್ತಾ ಇದೀನಿ ಅದನ್ನ ನಾನು ದೊಡ್ಡ ಅನೌನ್ಸ್ಮೆಂಟ್ ನಾನು ಲೀಗಲ್ ಎಲ್ಲ ಫಸ್ಟ್ ನೋಡ್ಬಿಟ್ಟು ಆಮೇಲೆ ತೀರ್ಮಾನ ಈ ಖಾತೆ ವಿಚಾರದಲ್ಲಿ ಜುಲೈ ಒಂದರಿಂದ ಒಂದು ತಿಂಗಳ ಕಾಲ ಎಲ್ಲ ದಾಖಲೆಯ ಮಾಲೀಕರು ಏಕೆಂದರೆ ಭಾಳ ಜನ ಪ್ರೈವೇಟ್ ಅವರು ಇರ್ತಾರೆ ನಾಳೆ ಬೆಳಿಗ್ಗೆ ಬಾಡಿಗೆಲಿರೋರಿಗೆಲ್ಲ ಕೊಡೋಕ್ಕಾಗಲ್ಲ ಸೊ ಅದಕ್ಕೆಲ್ಲ ಮಾಲೀಕರು ಕೂಡ ಜಾಗೃತಿ ವಹಿಸಿ ಅವರ ದಾಖಲೆಗಳು ಕೊಟ್ಬಿಟ್ಟು ನೀವು ಖಾತಾ ಮಾಡ್ಕೋಬೇಕು ಅಂತೇಳಿ ಅವರಿಗೆಲ್ಲ ಮಾರ್ಗದರ್ಶನ ಮಾಡಿ ಒಂದು ಡ್ರೈವ್ ಮಾಡ್ತೀವಿ ಒಂದು ತಿಂಗಳು ಫುಲ್ಲು ಮನೆ ಮನೆಗೂ ಹೋಗೋದು ತಿಳಿಸುವಂಥದ್ದು ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡೋದು ಆನ್ಲೈನ್ ಆನ್ಲೈನಲ್ಲಿ ಬೇಕಾದ್ರೆ ಅಪ್ಲೋಡ್ ಮಾಡ್ಕೊಳ್ಳಿ ಈಗಾಗಲೇ ಎಲ್ಲ ಡಾಕ್ಯುಮೆಂಟ್ ಇಲ್ಲ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ನೆಲ್ಲ ಸ್ಕ್ಯಾನ್ ಕೂಡ ನಾವು ಮಾಡಿಸ್ತಾ ಇದ್ದೀವಿ ಅದಕ್ಕೆ ನಾನು ಹೇಳ್ತಾ ಯಾರೇ ಆಗ್ಲಿ ಎಲ್ಲೇ ಕಸ ನೋಡಿದ್ರು ಆ ಫೋಟೋ ಅಡ್ರೆಸ್ ಹಾಕಿದ್ರೆ ಆ ಲೊಕೇಶನ್ ಹಾಕಿದ್ರೆ ನಮ್ ಕಾರ್ಪೋರೇಷನ್ ಹೋಗಿ ಅದನ್ನ ಕ್ಲೀನ್ ಮಾಡೋದ್ ಇಡೀ ಬ್ಯಾಂಗ್ಳೂರ್ ಕ್ಲೀನ್ ಕಾರ್ಯಕ್ರಮನ ತಿಳಿದ್ರು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ